ವಾಗೀಶನಿಲ್ಲದೆ ನೀನೀಶನೆಂತಾದೆ ನಾನೀಶ ನೀನೀಶನೆನಬೇಡ ಲೋಕಕ್ಕೆ ವಾಗೀಶನೀಶ ಸರ್ವಜ್ಞ. ಕಟೀಲು ಕಲಾಮಾತೆಯಾದಂತಹ ಭ್ರಾಮರಿಯನ್ನು ಮನಸ ಸ್ಮರಿಸಿಕೊಂಡು ವೇದಿಕೆಯ ಮೇಲೆ ಹಾಗೂ ಮುಂಭಾಗದಲ್ಲಿ ಉಪಸ್ಥಿತರಿರುವ ಹಿರಿಯರು ಹಾಗೂ ಕಿರಿಯರಿಗೆ ನಮಸ್ಕರಿಸಿಕೊಂಡು ಕಟೀಲು ಕ್ಷೇತ್ರ ಮತ್ತು ಯಕ್ಷಗಾನ ಈ ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಬಯಸ್ತೇನೆ. ನನ್ನ ತಂದೆಯವರಾದ ದಿವಂಗತ ಕು. ಶ್ರೀನಿವಾಸ ಭಟ್ರು ತಮ್ಮ ದೇವಿ ಶತಕದಲ್ಲಿ ಪಕ್ಷಿವಾಹನನನುಜೆ ನೀನ ಯಕ್ಷಗಾನದ ಚಾರುಮೇಳದ ಕುಕ್ಷಿಯಲ್ಲಿ ಬಲು ಮೆಚ್ಚಿಕೊಂಡಿಹೆ ಕಾಲಕಾಲದಲ್ಲಿ ದಕ್ಷ ಜನರನ್ನು ಕೂಡಿ ಹೊರಡುವ ಅಕ್ಷಿ ಮನಗಳ ತಣಿಸಿ ಮೆರೆವ ಯಕ್ಷಗಾನದ ಮಮತೆಯುಳ್ಳರ ಸಲಹು ಭ್ರಮರಾಂಬ ಎಂಬಂತಹ ಒಂದು ಭಾಮಿನಿ ಷಟ್ಪದಿಯನ್ನು ಬರೆದಿದ್ದಾರೆ. ಕಟೀಲಿನ ಕುರಿತಾಗಿ ಅಥವಾ ಕಟೀಲು ಕ್ಷೇತ್ರದಲ್ಲಿ ಇರುವಂತಹ ದೇವಿ ಯಕ್ಷಗಾನ ಪ್ರಿಯ ಎಂಬಂಥದ್ದು ನಮಗೆ ತಿಳಿದಂತಹ ವಿಚಾರ. ಇದಕ್ಕೆ ಉದಾಹರಣೆ ಏನು ಅಂತ ಹೇಳಿದರೆ, ಮಾಯಕದ ನೆರೆ ಬಂದಂತಹ ಸಂದರ್ಭದಲ್ಲಿ ದೇವಸ್ಥಾನದ ಸಮೀಪದಲ್ಲಿ ಉಳಿದಂಥದ್ದು ಯಕ್ಷಗಾನಕ್ಕೆ ಸಂಬಂಧಪಟ್ಟಂತಹ ಒಂದು ಪೆಟ್ಟಿಗೆ ಎಂಬಂಥದ್ದು ನಾವು ಹಿರಿಯರಿಂದ ಕೇಳಿ ತಿಳಿದಂತಹ ವಿಚಾರಗಳು. ಕಟೀಲು ಮೇಳ ಇತಿಹಾಸವನ್ನು ಗಮನಿಸಿದರೆ ಸರಿಸುಮಾರು 150 ವರ್ಷಗಳ ಹೆಚ್ಚಿನ ಇತಿಹಾಸವನ್ನು ನಾವು ತಿಳಿತೇವೆ. ಸಮಯದ ಮಿತಿಗಾಗಿ ನಾನು ಸಿದ್ಧಪಠ್ಯದ ಹಿನ್ನೆಲೆಯಲ್ಲೇ ಹೋಗ್ತಾ ಇದ್ದೇನೆ. ಕಿನ್ನಿಗೋಳಿಯ ಯುಗಪುರುಷದ ಸಂಸ್ಥಾಪಕರಾದ ದಿವಂಗತ ಕೊಡಿತ್ತೂರು ಅನಂತ ಪದ್ಮನಾಭ ಉಡುಪರು ತನ್ನೊಂದು ಲೇಖನದಲ್ಲಿ 16-1-1867 ಬುಧವಾರ ಕಟೀಲು ಮೇಳ ತಿರುಗಾಟವನ್ನು ಆರಂಭಿಸಿತು ಅಂತ ಹೇಳಿ ಬರೆದಿದ್ದಾರೆ. ಅದರ ಅರ್ಥ ಕಟೀಲಿನಲ್ಲಿ ಆವತ್ತೇ ಯಕ್ಷಗಾನ ಆರಂಭ ಆಯಿತು ಅಂತ ಹೇಳಿ ಅಲ್ಲ, ಅದಕ್ಕಿಂತ ಪೂರ್ವದಲ್ಲಿ ಕಟೀಲಿನಲ್ಲಿ ಯಕ್ಷಗಾನದ ಆಗುಹೋಗುಗಳು ಆಗ್ತಾ ಇತ್ತು. 1987ರಲ್ಲಿ ನಿಧನರಾದ ಕಟೀಲು ಸಿದ್ಧ ಶಿವರಾಮಯ್ಯ ಎಂಬಂಥವರು ನನ್ನ ತಂದೆಯವರಲ್ಲಿ ಹೇಳಿದಂತಹ ಕೆಲವು ಮಾತುಗಳ ಪ್ರಕಾರ, ಕಳವಾರು ಎಂಬಂತಹ ಇಲ್ಲಿಯ ಸಮೀಪದ ಒಂದು ಊರಿನಿಂದ ಯಕ್ಷಗಾನದ ಸಾಮಗ್ರಿಗಳನ್ನು ತಂದು ಇಲ್ಲಿ ಮೊಸರು ಕುಡಿಕೆಯ ಆಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ದೇವಸ್ಥಾನದ ಒಳಭಾಗದ ಅಂಬೆಲದಲ್ಲಿ ಯಕ್ಷಗಾನ ಆಗ್ತಾ ಇದ್ರೆ ಪ್ರೇಕ್ಷಕರು ಆ ಅಂಗಣದಲ್ಲಿ ಕುಳಿತು ಯಕ್ಷಗಾನವನ್ನು ನೋಡ್ತಾ ಇದ್ರು ಅಂತ ಅವರು ಹೇಳ್ತಿದ್ರು.
ಮುಂದೆ ಯಕ್ಷಗಾನ ಕಟೀಲಿನಲ್ಲಿ ಬೆಳೀತಾ ಇರಬೇಕು ಅಂತಾದರೆ ಇಲ್ಲಿಯ ಸಮೀಪದವರು ಒಂದು ತಂಡವನ್ನು ಕಟ್ಟಿಕೊಂಡು ಅದರಲ್ಲಿ ಸಿತ್ಲ ಸುಬ್ಬಣ್ಣ, ಬೀದಿ ನಾರ್ಣಪ್ಪಯ್ಯ, ಗುಡಿಗಾರ ತಿಮ್ಮಪ್ಪಯ್ಯ ಮುಂತಾದವರು ತಮ್ಮದೇ ಆದಂತಹ ಒಂದು ಆಸಕ್ತಿಯಿಂದ ವೇಷಭೂಷಣಗಳನ್ನು ತಯಾರಿಸಿ ಕಟೀಲಿನಲ್ಲಿ ಸ್ವತಂತ್ರವಾದಂತಹ ಒಂದು ತಂಡವನ್ನು ಕಟ್ಟಿಕೊಂಡು ಇಲ್ಲಿ ತಿರುಗಾಟವನ್ನು ಆರಂಭ ಮಾಡಿದ್ರು ಅಂತ ಹೇಳಿ ಕೆಲವು ಹೇಳಿಕೆಗಳು ಅಥವಾ ಉಲ್ಲೇಖಗಳು ನಮಗೆ ಸಿಗ್ತದೆ. ಕಟೀಲಿನ ಪ್ರಾಥಮಿಕ ಶಾಲೆಯಲ್ಲಿದ್ದಂತಹ ಎರಡು ಕಿರೀಟಗಳ ಬುರುಡೆಯಲ್ಲಿ ಆ ಕಿರೀಟವನ್ನು ರಚಿಸಿದವರ ಹೆಸರನ್ನು ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಬರೆದಿಟ್ಟಿದ್ದಾರೆ. ಅದು ದಾಖಲೆಯಾಗಿ ನಮ್ಮಲ್ಲಿ ಅದು ಸಿಗುವಂಥದ್ದು. ಮೇಳಕ್ಕೆ ಸಂಚಾಲಕತ್ವದಲ್ಲಿ ಸಿತ್ಲ ಸುಬ್ಬಣ್ಣ, ಜನಾರ್ದನ ಭಾಗವತ, ಅಜಾರು ಪುಟ್ಟಣ್ಣಯ್ಯ, ದಾಸು ಭಾಗವತ, ಶೇಡಿಗುಳಿ ವಿಷ್ಣುಮೂರ್ತಿ, ಕುತ್ತಿಗೆ ನಾಗಪ್ಪಯ್ಯ, ಕೊಗ್ಗ ಮೊದಲಾದಂತಹ ಅನೇಕ ಶತಮಾನಗಳ ಹಿಂದಿನ ಹೆಸರುಗಳು ನಮಗೆ ಲಭ್ಯ ಆಗ್ತದೆ. 1882ರಿಂದ 1920ರ ಅವಧಿಯಲ್ಲಿ ಕಟೀಲು ದೇವಸ್ಥಾನದ ಆಡಳಿತ ಮುಕ್ತೇಸರರಾಗಿದ್ದಂತಹ ಕೊಡೆತ್ತೂರು ಗುತ್ತು ರಾಮಣ್ಣ ಶೆಟ್ಟರ ಕಾಲದಲ್ಲಿ ಅವರು ಸ್ವತಃ ಮದ್ದಲೆ ವಾದಕರಾಗಿದ್ದರು ಅಂತ ಹೇಳ್ತಾರೆ. ಅವರ ಒಂದು ಬೆಂಬಲದಲ್ಲಿ ಆಗ ಅಂದರೆ 1915ರಿಂದ 1937, ಸುಮಾರು 16 ವರ್ಷಗಳ ಕಾಲ ಕಟೀಲು ಮೇಳದ ಯಜಮಾನತ್ವವನ್ನು ಮಾಡಿದಂತಹ, ತುಂಬ ನಷ್ಟವನ್ನು ಅನುಭವಿಸಿಯೂ ಮೇಳವನ್ನು ಮುಂದುವರಿಸ್ತೇನೆ ಎಂಬುದಾಗಿ ಉದ್ದೇಶಿಸಿ ಮೇಳವನ್ನು ನಡೆಸಿದಂತಹ ಪಡುಬಿದ್ರೆಯ ದುರ್ಗಿ ಲಕ್ಷ್ಮೀನಾರಾಯಣಪ್ಪ ಅಥವಾ ಎಚ್ಚಣ್ಣ ಎಂಬುದಾಗಿ ಅವರನ್ನು ಕರೀತಾ ಇದ್ರು. ಅವರ ಕಾಲದಲ್ಲಿ ಮೇಳಕ್ಕೆ ಒಂದು ಸ್ಪಷ್ಟವಾದಂತಹ ಸ್ವರೂಪ ಬಂತು ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಅವರು ಪ್ರಸಿದ್ಧ ದುರ್ಗಿ ಲಕ್ಷ್ಮೀನಾರಾಯಣಪ್ಪನವರು ಒಬ್ಬರು ಪ್ರಸಿದ್ಧ ಚೆಂಡೆವಾದಕರು. ಒಂದು ಪೈಪೋಟಿಯಲ್ಲಿ ಅಂತ ಹೇಳಿದ್ರೆ ಕೈಯಲ್ಲಿ ನಾಣ್ಯಗಳನ್ನು ಇಟ್ಟುಕೊಂಡು ಉರುಳಿಕೆಯನ್ನು ಹಾಕುವಾಗ ಆ ನಾಣ್ಯಗಳು ಬೀಳದ ಹಾಗೆ ಅವರು ಚೆಂಡೆಯನ್ನು ಬಾರಿಸ್ತಾ ಇದ್ರು ಅಂತ ಹೇಳಿ ಅವರ ಕುರಿತಾದಂಥ ಒಂದು ಪುಸ್ತಕದಲ್ಲಿ ಹೇಳಿದ್ದಾರೆ. ಮುಂದೆ ನಡ್ಯೋಡಿಗುತ್ತು ಉಗ್ಗಪ್ಪ ಶೆಟ್ಟರು, ಕೈರಂಗಳ ಗಣಪತಿ ಭಟ್ರು, ಅಡ್ಯಾರು ರಾಮಣ್ಣ ರೈಗಳು ಇವರು ಸಾಂದರ್ಭಿಕವಾಗಿ ಮೇಳದ ಯಜಮಾನತ್ವವನ್ನು ಒಂದೆರಡು ವರ್ಷಗಳ ಕಾಲ ನಡೆಸಿದ್ದು ಕೂಡ ಇದೆ. ಆ ಬಳಿಕ ಕಲ್ಲಾಡಿ ಕೊರಗ್ ಶೆಟ್ಟರು, ಆಮೇಲೆ ಕಲ್ಲಾಡಿ ವಿಠಲ ಶೆಟ್ಟರು ಈ ಮೇಳದ ಉಸ್ತುವಾರಿಯನ್ನು ವಹಿಸ್ತಾರೆ. ಅವರ ಉಸ್ತುವಾರಿಯಲ್ಲಿ ಮೇಳಗಳು ಒಂದು ಸ್ಪಷ್ಟವಾದಂತಹ ಸ್ವರೂಪವನ್ನು ಪಡೆಯಿತು ಎಂಬಂಥದ್ದು ನಮಗೆ ತಿಳಿದಂತಹ ವಿಚಾರ. ಕಟೀಲು ಮೇಳ ಆರಂಭದಲ್ಲಿ ಹೊಂದಿದ್ದಂತಹ ಮೇಳ ಕಲಾಮಾತೆಯ ಭಕ್ತರು ಹೆಚ್ಚಾಗ್ತಾ ಹೋದ ಹಾಗೆ ಮೇಳಗಳ ಸಂಖ್ಯೆ ಒಂದಿದ್ದದ್ದು ಈಗ 6 ಮೇಳಗಳಾಗಿದೆ. ಎರಡನೇ ಮೇಳ 27 ನವೆಂಬರ್ 1975 ಗುರುವಾರದಂದು ಎರಡನೇ ಮೇಳ ಹೊರಟ್ರೆ, ಮೂರನೇ ಮೇಳವಾಗಿ 9 ಡಿಸೆಂಬರ್ 1982 ಗುರುವಾರ ಕಟೀಲಿನ ಮೂರನೇ ಮೇಳ ಹೊರಟಿತ್ತು. ಆ ಕಾಲದಲ್ಲಿ ಕೋವಾ ಉಡುಪರು ಬರೆದಂತಹ ಒಂದು ಪುಸ್ತಕದಲ್ಲಿ ಉಲ್ಲೇಖ ಇದೆ. 3 ಮೇಳಗಳಿದ್ರೂ ಸಹ ಕಟೀಲಿನಲ್ಲಿ ವರ್ಷದಲ್ಲಿ ಸರಿಸುಮಾರು 300ರಿಂದ 500 ಆಟಗಳು ಬಾಕಿ ಉಳಿದಿದ್ದಾವೆ ಎಂಬಂಥದ್ದು ಅವರ ಉಲ್ಲೇಖ. ಆ ಸಂಖ್ಯೆಗಳು ಈಗ 1000 ದಾಟಿ, 10,000ವನ್ನು ದಾಟಿ 20-25 ಸಾವಿರದವರೆಗೆ ಮುಂದಕ್ಕೆ ಹೋಗಿದೆ. ಒಂದು ವೇಳೆ ಮುಂದೆ ನಾವು ಭವಿಷ್ಯದಲ್ಲಿ 7-8ನೇ ಮೇಳಗಳನ್ನು ಮಾಡಿದರೆ ನಮಗೇನು ಯಕ್ಷಗಾನದ ಕೊರತೆ ಆಗಲಿಕ್ಕಿಲ್ಲ. ಮುಂದೆ 7 ಡಿಸೆಂಬರ್ 1993 ಮಂಗಳವಾರ ನಾಲ್ಕನೇ ಮೇಳ ಆರಂಭ ಆದರೆ, ಡಿಸೆಂಬರ್ 1 2010ನೇ ಇಸವಿ ಬುಧವಾರ ಐದನೇ ಮೇಳ ಆರಂಭ ಆಯಿತು. ನವೆಂಬರ್ 8 2013ರಲ್ಲಿ ಶುಕ್ರವಾರ ಆರನೇ ಮೇಳ ಹೊರಟಿತು. ಈಗ ಕಟೀಲಿನಲ್ಲಿ ಒಂದು ಮೇಳ ಹೊರಡುವುದು ಅಂತ ಹೇಳಿದರೆ ಅದೊಂದು ಜಾತ್ರೆಯ ಸಣ್ಣ ವೈಭವ. ಕೇವಲ ಅದು ಕಟೀಲಿಗೆ ಮಾತ್ರ ಸೀಮಿತ ಅಲ್ಲ, ಕಟೀಲಿನ ಸುತ್ತಮುತ್ತಲಿನ ಎಷ್ಟೋ ಜನರಿಗೆ ಒಂದೊಂದು ಕ್ಯೂರಿಯಾಸಿಟಿ, ಕಟೀಲಿನಲ್ಲಿ ಮೇಳ ಯಾವಾಗ ಹೊರಡುದು, ಅವರು ಯಕ್ಷಗಾನ ಎಷ್ಟು ನೋಡ್ತಾರೆ, ಎಷ್ಟೊತ್ತಲ್ಲಿ ಇರ್ತಾರೆ ಎಂಬಂಥದ್ದು ಮುಖ್ಯ ಅಲ್ಲ. ಅವರಿಗೆ ಕಟೀಲಿನ ಮೇಳ ಹೊರಡುದು, ಆಮೇಲೆ ಆ ವೈಭವವನ್ನು ನೋಡಿ ಹೋಗುವಂಥದ್ದು ಒಂದು ಸಂದರ್ಭ ಅಥವಾ ಒಂದು ಸೊಗಸು. ಕಟೀಲಿನಲ್ಲಿ ದೀಪೋತ್ಸವದ ಬಳಿಕ ಮೇಳ ಹೊರಡುವಂತಹ ಸಂಭ್ರಮ ಇದೆ. ಬಹಳ ಹಿಂದೆ ಮೇಳ ಹೊರಟ ಅಂದರೆ ಹೊರಡುವ ದಿವಸ ಎಲ್ಲ ಕಲಾವಿದರು ಬರ್ತಾ ಇರಲಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ಮೇಳ ಹೊರಡುವುದು ಯಾವಾಗ ಎಂಬಂತಹ ಸ್ಪಷ್ಟವಾದಂತಹ ಅರಿವು ಇರ್ತಾ ಇರಲಿಲ್ಲ. ಈ ಕಾಸರಗೋಡು ಈ ವಲಯದ ಕಲಾವಿದರು ಮೇಳ ತಿರುಗಾಟ ಮಾಡ್ತಾ ಹೋಗುವಾಗ ಒಂದು ವಾರ, 5-10 ದಿವಸ, ಈ ಅಷ್ಟು ದಿನ ಆದಮೇಲೆ ಅವರ ಏರಿಯಾಕ್ಕೆ ಹೋಗುವಾಗ ಆ ಮೇಳಕ್ಕೆ ಹೋಗಿ ಸೇರ್ತಾ ಇದ್ರು ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಾರೆ. ಈಗ ಆಗಿ ಹೋದಂತಹ ತೆಂಕುತಿಟ್ಟಿನ ಪ್ರಸಿದ್ಧ ಕಲಾವಿದರನ್ನು ನೋಡಿದಾಗ ಹೆಚ್ಚಿನವರು ಕಟೀಲು ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿದವರು ಎಂಬಂಥದ್ದು ನಮಗೊಂದು ಹೆಮ್ಮೆಯ ವಿಚಾರ. ಮವಾರು ಕಿಟ್ಟಣ್ಣ ಭಾಗವತರು 1892ರಿಂದ 1974ರ ಕಾಲಘಟ್ಟದಲ್ಲಿ ಇದ್ದವರು. ಕಟೀಲು ಮೇಳದಲ್ಲಿದ್ದಾಗ ಕಟೀಲು, ಏಳಿಂಜೆ, ಕಿನ್ನಿಕಂಬಳ, ಪಡುಬಿದ್ರಿ ಇಲ್ಲೆಲ್ಲ ಕಟೀಲು ಮೇಳದಿಂದ 12 ದಿನಗಳ ರಾಮಾಯಣ ಪ್ರದರ್ಶನ ಆಗಿದೆ ಎಂಬಂಥದ್ದನ್ನು ಅವರೊಂದು ಪತ್ರದಲ್ಲಿ ತಿಳಿಸ್ತಾರೆ.
ಅದೇ ರೀತಿಯಲ್ಲಿ 1941ನೇ ಇಸವಿಯಲ್ಲಿ ಕಿನ್ನಿಗೋಳಿಯಲ್ಲಿ 5 ದಿನಗಳ ಕಾಲ ದೇವಿ ಮಹಾತ್ಮೆ ಪ್ರಸಂಗ ನಡೆದಂಥದ್ದು ಅದು ಇತಿಹಾಸದ ಪುಟಗಳಲ್ಲಿ ದಾಖಲಾದಂತಹ ವಿಚಾರ. ಆ ಪ್ರಸಂಗದಲ್ಲಿ ದೇವಿ ಪಾತ್ರಧಾರಿಯಾಗಿದ್ದಂತಹ ಕಡಂದೇಲು ಪುರುಷೋತ್ತಮ ಭಟ್ಟರು ತೀರಾ ಇತ್ತೀಚಿನವರೆಗೆ ನಮ್ಮ ಜೊತೆಯಲ್ಲಿ ಇದ್ದವರು. ಕಟೀಲಿನಲ್ಲಿ ಅವರು ದೇವರಗುಡ್ಡೆಯಲ್ಲಿ ಮನೆ ಕಟ್ಟಿಕೊಂಡು ಅವರು ವಾಸವಾಗಿದ್ದರು. ಕಟೀಲು ಮೇಳವನ್ನು ಗಮನಿಸಿದರೆ ಮೇಳದ ಕುರಿತಾಗಿ ಅಥವಾ ಕೆಲವೊಂದು ಮಾತುಗಳು ಹಿರಿಯರ ಜನಜನಿತವಾದಂತಹ ವಿಚಾರಗಳಿದೆ. ಅದು ಮೇಳದಲ್ಲಿದ್ದಂತಹ ದೇವರು ಅಥವಾ ಕಟೀಲಿನ ಕಲಾಮಾತೆಯ ಶಕ್ತಿಯನ್ನು ಕುರಿತಾಗಿ ಹೇಳುವಂಥದ್ದು. ಎಲ್ಲ ಒಂದು ಪ್ರದೇಶದಲ್ಲಿ ಒಂದು ಯಕ್ಷಗಾನ ಆದಾಗ ಅಲ್ಲಿಯ ಕಲಾವಿದ ನೀರು ಕೇಳಲಿಕ್ಕೆ ಹೋದಾಗ ನಾವು ಆಟದವರಿಗೆ ನೀರು ಕೊಡುವುದಿಲ್ಲ ಅಂತ ಹೇಳಿ ಅಲ್ಲಿ ತಿರಸ್ಕಾರ ಮಾಡಿದ್ರಂತೆ. ಅವರು ಪಕ್ಕದ ಮನೆಯಲ್ಲಿ ನೀರು ಕೇಳಿ ಅಲ್ಲಿಂದ ಕುಡಿದು ಹೋದರು. ಆದರೆ ಆ ರಾತ್ರಿ ಏನಾಯಿತು ಅಂತ ಹೇಳಿದ್ರೆ ಆ ನೀರು ಕೊಡದ ಮನೆಗೆ ಬೆಂಕಿ ಬಿತ್ತು. ಆಮೇಲೆ ಅವರು ಕೇಳಿದಾಗ ಅದು ದೇವಿಯ ಕೋಪ ಎಂಬಂಥದ್ದು ಅವರಿಗೆ ತಿಳಿಯಿತು. ಸುಬ್ಬಣ್ಣ ಶಾನುಭಾಗರು ಮೇಳ ನಡೆಸುತ್ತಿದ್ದಂತಹ ಕಾಲದಲ್ಲಿ ಯಾರೋ ಒಬ್ಬಾತ ನನಗೆ ಆಟ ನೋಡಿದರೆ ಹೊಟ್ಟೆಗಾಗುದಿಲ್ಲ, ಹೊಟ್ಟೆ ನೋವಾಗ್ತದೆ ಅಂತ ಹೇಳಿದಂತೆ. ಆಮೇಲೆ ಆರಂಭ ಆದಂತಹ ಉದರ ವ್ಯಾಧಿ ಗುಣ ಆಗಲಿಕ್ಕೆ ಅವ 10 ಆಟಗಳನ್ನು ನೋಡ್ತೇನೆ ಅಂತೇಳಿ ದೇವಿಯಲ್ಲಿ ಹರಕೆ ಹೊತ್ತುಕೊಂಡ ಅಂತ ಹೇಳಿ ಹೇಳ್ತಾರೆ. ಯಾವುದೋ ಒಂದು ಪ್ರದೇಶದಲ್ಲಿ ಆಟ ಆಯಿತು. ಆ ಕಾಲದಲ್ಲಿ ಊರಿಂದ ಊರಿಗೆ ನಡ್ಕೊಂಡು ಹೋಗಬೇಕು, ಆದ್ರಿಂದ ಗಡಿಬಿಡಿಯಲ್ಲಿ ಹೊರಡ್ತಾ ಇದ್ದಾರೆ. ಹೊರಡ್ತಾ ಇರುವಾಗ ಅವರ ಮೇಕಪ್ ಮಾಡಲಿಕ್ಕೆ ಉಪಯೋಗಿಸುವಂಥ ಕನ್ನಡಿಯನ್ನು ಬಿಟ್ಟು ಹೋದರು. ಯಜಮಾನ ನೋಡಿದ, ಯಾವುದೋ ಒಂದು ಕನ್ನಡಿ ಸಿಕ್ಕಿತು, ಮನೆಗೊಂದು ಕನ್ನಡಿ ಆಯಿತು ಅಂತ ಹೇಳಿ ಅದರಲ್ಲಿ ಅವನ ಮುಖವನ್ನು ನೋಡಿದಾಗ ಒಬ್ಬಾಕೆ ಸುಂದರವಾದಂತಹ ಸ್ತ್ರೀ ಅದರಲ್ಲಿ ಕಂಡು, ಇದು ನನ್ನ ಕನ್ನಡಿ, ಇದನ್ನು ಹಿಂತಿರುಗಿಸು ಅಂತ ಹೇಳಿ ಅವನಿಗೆ ಹೇಳಿದಾಗ ಅದು ದೇವಿಗೆ ಸಂಬಂಧಪಟ್ಟದ್ದು ಅಂತ ತಿಳಿದು ಅವ ಮೇಳದವರಿಗೆ ವಾಪಸ್ ಕೊಟ್ಟ ಅಂತ ಹೇಳ್ತಾರೆ. ಪುತ್ತೂರು ಕೃಷ್ಣ ಭಟ್ಟರು ಅವರ ಒಂದು ಲೇಖನದಲ್ಲಿ, ಅಂದರೆ ಆ ದುರ್ಗಿ ಎಚ್ಚಣ್ಣನವರ ಕುರಿತಾಗಿ ಬಂದಂತಹ ಪುಸ್ತಕದಲ್ಲಿ ಅವರೊಂದು ಲೇಖನದಲ್ಲಿ ಒಂದೆರಡು ವಿಚಾರಗಳನ್ನು ಉಲ್ಲೇಖಿಸ್ತಾರೆ. ಒಂದು, ಯಾರೋ ಒಬ್ಬ ಕಲಾವಿದ ತಾನು ಸೀಯಾಳವನ್ನು ಕುಡಿಯಬೇಕು ಅಂತಾದರೆ ದೇವಿಗೆ ಸಮರ್ಪಿಸದೆ ಕುಡಿದಂತಹ ಪರಿಣಾಮದಿಂದ ಅವನಿಗೆ ಅನಾರೋಗ್ಯ ಆಯಿತು. ಆಮೇಲೆ ಎಚ್ಚಣ್ಣನವರು ಕಾರಣ ಕೇಳಿದಾಗ ಸಿಯಾಳ ಕುಡ್ದ ಅಂತ ಗೊತ್ತಾದ ಮೇಲೆ ಅವ ಹರಕೆ ಸಿಯಾಳ ಕೊಡ್ಲಿಕ್ಕೆ ಹೇಳಿದಾಗ ಕೊಟ್ಟು ಮೇಲೆ ಆ ರೋಗ ಗುಣ ಆಯಿತು ಅಂತ ಹೇಳ್ತಾರೆ. ಹಾಗೆ ಇನ್ನೊಂದು, ಒಂದೆರಡು ಕಲಾವಿದರು ಇದ್ದಂತಹ ವೇಷಭೂಷಣಗಳು, ಆಗ ಒಂದು ವ್ಯಾಪ್ತಿ ಒಂದು ಇದ್ದಂತಹ ವೇಷಭೂಷಣಗಳು, ಕನಿಷ್ಠ ವೇಷಭೂಷಣಗಳಿತ್ತು. ಅದನ್ನು ಧರಿಸುವಂತಹ ಸಂದರ್ಭದಲ್ಲಿ ಅದನ್ನು ಸ್ವಲ್ಪ ತಿರಸ್ಕರಿಸಿದ್ರಂತೆ. ಇದು ಸರಿ ಇಲ್ಲ, ನನ್ನ ದೇಹಕ್ಕೆ ಆಗುದಿಲ್ಲ, ಇದನ್ನು ಕಟ್ಟಿ ನಾನು ಹೇಗೆ ಕೆಲಸ ಮಾಡುದು, ನಾನು ರಂಗಕ್ಕೆ ಹೇಗೆ ಹೋಗುದು ಅಂತ ಕೇಳಿದಂಥ ಪರಿಣಾಮ ಅವ ರಂಗಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಏನೇನು ಮಾಡಿದ್ರು ಅವನಿಗೆ ರಂಗದ ಒಳಗೆ ಹೋಗ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿ ಅದೇ ಲೇಖನದಲ್ಲಿ ಪುತ್ತೂರು ಕೃಷ್ಣ ಭಟ್ರು ದೇವಿಯ ಮಹಿಮೆಯನ್ನು ಉಲ್ಲೇಖಿಸ್ತಾರೆ.
ಹಿಂದೆ ಆಗಿ ಹೋದಂತಹ ಕುರಿಯ ವಿಠಲಶಾಸ್ತ್ರಿಗಳಿರ್ಬೋದು ಅಥವಾ ಹಿರಿಯ ಕಿರಿಯ ಬಲಿಪರಿರ್ಬೋದು, ಅಳಿಕೆ ರಾಮಯ್ಯ, ಅಡೂರು ಶಿವ, ಕುದುರೆಗೊಡ್ಲು ರಾಮಭಟ್ಟ, ನಿಟ್ಲೆ ನರಸಿಂಹಭಟ್ರು, ದಿವಾನ ಭೀಂಭಟ್ರು, ಕೆಮ್ಮಣ್ಣು ನಾರಣಪ್ಪಯ್ಯ, ಕಾಸರಗೋಡು ವೆಂಕಟರಮಣ, ಕೋಳಿಯೂರು ನಾರಾಯಣ ಭಟ್, ಕೇದಗಡಿ ಗುಡ್ಡಪ್ಪಗೌಡ, ಕಟೀಲು ಪುರುಷೋತ್ತಮ ಭಟ್, ಪಟ್ರೆ ಚಂದು, ಪುತ್ತೂರು ಕೃಷ್ಣ ಭಟ್, ಹೊಸಹಿತ್ಲು ಮಹಾಲಿಂಗ ಭಟ್, ಕಟೀಲು ಶ್ರೀನಿವಾಸರಾವ್, ಕದ್ರಿ ವಿಷ್ಣು, ಅಡ್ಕಸ್ಥಳ ನಾರಾಯಣ ಶೆಟ್ಟಿ, ಕುಂಬ್ಳೆ ಕುಟ್ಯಪ್ಪ, ಬಣ್ಣದ ಮಾಲಿಂಗ, ಚಂದ್ರಗಿರಿ ಅಂಬು, ಮಿಜಾರು ಅಣ್ಣಪ್ಪ, ಗೋಪಾಲಕೃಷ್ಣ ಜೋಶಿ. ಹೀಗೆ ನಾವು ಕಟೀಲು ಮೇಳದಲ್ಲಿ ಸೇವೆ ಸಲ್ಲಿಸಿದವರಂತಹ ಪಟ್ಟಿಯನ್ನು ಮಾಡ್ತಾ ಹೋದರೆ ಅದು ಹೆಚ್ಚಾಗ್ತಾ ಹೋಗ್ತದೆ. ಕೆಲವರು ಮೇಳ ತಿರುಗಾಟ ಮಾಡದೇ ಇದ್ದರೂ ದೇವಿಯ ಸೇವೆ ಮಾಡುವಂತಹ ಇಚ್ಛೆ ಇದ್ದವರು ಹಿಂದೆ ಮೊಸರು ಕುಟಿಕೆಯ ಆ ದಿನದ ಆಟಕ್ಕೆ ಬಂದು ತಮ್ಮ ವೇಷ ಹಾಕಿ ಅಥವಾ ಭಾಗವತಿಕೆಯನ್ನು ಮಾಡಿ, ಉದಾಹರಣೆಗೆ ಅಗರಿ ಭಾಗವತರು ಆ ಕಾಲದಲ್ಲಿ ಹೆಚ್ಚಿನ ಪ್ರತಿ ವರ್ಷವೂ ಮೇಳ ಮೊಸರುಗುಡಿಕೆ ಆಟಕ್ಕೆ ಬಂದು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ರು ಅಂತೇಳಿ ಹಿರಿಯರು ಹೇಳ್ತಾರೆ. ಮೇಳ ಬಹಳ ಹಿಂದೆ ಪೂಜೆಯಾಗುವಂತಹ ಕಿರೀಟಗಳು ಆ ರಾಮಕೃಷ್ಣರ ಕಿರೀಟಗಳು ಅಂತೇಳಿ ಹೆಸರಿತ್ತು. ಅದನ್ನು ಕಟ್ಟುವಂತಹ ಕ್ರಮ ಇತ್ತು ಅಂತ ಹೇಳಿ ದಿವಂಗತ ಕೋಳಿಯೂರು ನಾರಾಯಣ ಭಟ್ ಹಾಗೂ ದಿವಂಗತ ಅಳಿಕೆ ಮೋನಪ್ಪ ಶೆಟ್ಟರ ಹೇಳಿಕೆಗಳಿವೆ. ಮುಂದೆ ವೇಷಭೂಷಣಗಳು ಹೆಚ್ಚಾಗ್ತಾ ಹೋದ ಹಾಗೆ ಮೇಳ ಬದಲಾಗ್ತಾ ಹೋಯಿತು. ಬಹಳ ಹಿಂದೆ ಮೇಳದಲ್ಲಿದ್ದಂತಹ ದೇವರು ಎಂಬಂತಹ ಕಲ್ಪನೆ ಅಲ್ಲಿದ್ದಂತಹ ಕಿರೀಟವನ್ನಿಟ್ಟು ಪೂಜೆ ಮಾಡಿ ಆಮೇಲೆ ಉಪಯೋಗಿಸುತ್ತಿತ್ತು. ಆಮೇಲೆ ಕಾಲಕ್ರಮೇಣ ಅದು ಏನಾಯಿತು ಅಂತ ಹೇಳಿದ್ರೆ, ದೇವತಾ ಅದಕ್ಕೆ ಪ್ರತಿಷ್ಠೆಯನ್ನು ಕೊಡುವಂಥದ್ದು ಅಥವಾ ಕಿರೀಟವನ್ನು ಮಾಡಿ ಅದನ್ನು ಪೂಜೆ ಮಾಡುವಂತಹ ವಿಚಾರಗಳು ಬಂತು. ಈ ರೀತಿಯಾಗಿ ನಮ್ಮ ಮೇಳದ ಕುರಿತಾಗಿ ಅನೇಕ ಉಲ್ಲೇಖಗಳಿವೆ. ಅಲ್ಲದೆ ಇಲ್ಲಿ ಎರಡು ಮೇಳಗಳಾಗುವಾಗ ಇಲ್ಲಿ ಸಮೀಪದಲ್ಲಿದ್ದಂತಹ ಪಾವಂಜೆಯಿಂದ ಅಗತ್ಯವಾದಂತಹ ವೇಷಭೂಷಣಗಳು, ಅಂದರೆ ಆಗ ಆ ಕಾಲದಲ್ಲಿ ಅಲ್ಲೊಂದು ಮೇಳ ಇತ್ತು. ಆ ಮೇಳ ನಿಂತಾಗ ಅಲ್ಲಿಯ ಕಿರೀಟಗಳು, ವೇಷಭೂಷಣಗಳನ್ನು ಕಟೀಲಿಗೆ ಕೊಟ್ಟರು ಅಂತ ಹೇಳಿ ಒಂದು ಉಲ್ಲೇಖ ಇದೆ. ಕಟೀಲಿನಲ್ಲಿ ಕೇವಲ ಮೇಳಗಳು ಮಾತ್ರ ಅಲ್ಲ, ಸುಮಾರು 25 ವರ್ಷಗಳ ಕಾಲ ಕಟೀಲು ಭ್ರಾಮರಿ ಯಕ್ಷಗಾನ ಮಂಡಳಿ ಅಂತ ಹೇಳಿ ವೇದಮೂರ್ತಿ ಲಕ್ಷ್ಮೀನಾರಾಯಣ ಆಸ್ರಣ್ಣರ ನೇತೃತ್ವದಲ್ಲಿ ಒಂದು ಯಕ್ಷಗಾನದ ಸಮಿತಿ ಇತ್ತು. ಕೇವಲ ಒಂದು ದಿನ ಸಾಯಂಕಾಲದ ಹೊತ್ತಿನಲ್ಲಿ ಎಲ್ಲೋ ಒಂದು ತಾಳಮದ್ದಲೆಗೆ ಹೋಗುವಂಥ ಒಂದು ಇಬ್ಬರನ್ನು ಉಲ್ಲೇಖಿಸಿಕೊಂಡು ಅಲ್ಲಿ ಶೀನಯ್ಯು, ಆಮೇಲೆ ಪುಚ್ಚಕೆರೆ ಕೃಷ್ಣ ಭಟ್ರು, ಮತ್ತೆ ದಿವಂಗತ ಶ್ರೀನಿವಾಸ ಭಟ್ರು ಇವರೆಲ್ಲ ತಾಳಮದ್ದಲೆಗೆ ಹೊರಟಾಗ ನಮ್ಮಲ್ಲಿ ಯಾಕೆ ಮಾಡಬಾರ್ದು ಅಂತ ಹೇಳಿದಾಗ ಆಯಿತು ಮಾಡುವ ಅಂತ ಹೇಳಿ ಒಂದು ತಿಂಗಳ ಸಿದ್ಧತೆಯಲ್ಲಿ ಕಟೀಲಿನಲ್ಲಿ ಯಕ್ಷಗಾನ ಬಯಲಾಟಗಳು ಅಂದರೆ ಒಂದು ವಾರದ ಸಪ್ತಾಹ ಆಯಿತು. ಅಂದರೆ ಯಾಕೆ ಆ ಒಂದು ತಿಂಗಳ ಅವಧಿಯಲ್ಲಿ ಆಯಿತು ಅಂತ ಹೇಳಿದರೆ, ಇಲ್ಲಿ ದೇವಿಗೆ ಯಕ್ಷಗಾನ ಪ್ರೀತಿ ಆದ್ರಿಂದ ಅವಳು ಬೇರೆ ಬೇರೆ ತಂಡಗಳು ಇಲ್ಲಿಗೆ ಬಂದು ಒದಗುವ ಹಾಗೆ ಅವಳು ಮಾಡಿದ್ರು. ಇವತ್ತು ನಾವು ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತೇವೆ ವಿಭಿನ್ನ ಪ್ರಯೋಗಗಳು, ಹಾಸ್ಯ ಕಲಾವಿದರಿಂದ ಬಣ್ಣದ ವೇಷ ಅಥವಾ ಸ್ತ್ರೀ ವೇಷದವರಿಂದ ಪುರುಷ ವೇಷ ಇತ್ಯಾದಿ ಪ್ರಯೋಗಗಳು ಅಥವಾ ದ್ವಂದ್ವ ಹಾಡುಗಾರಿಕೆ, ಈ ಪ್ರಯೋಗಗಳು ಕಟೀಲಿನಲ್ಲಿ ದಶಕಗಳ ಮೊದಲೇ ಆಗಿ ಹೋಗಿದೆ. ಉದಾಹರಣೆಗೆ ಮೊನ್ನೆ ತಾನೇ ದಿವಂಗತರಾದಂತಹ ಬಂಟ್ವಾಳ ಜಯರಾಮಾಚಾರ್ಯರು ಕಟೀಲಿನಲ್ಲಿ ಭಸ್ಮಾಸುರ ಮೋಹಿನಿಯ ಭಸ್ಮಾಸುರ ಮಾಡಿ ಸಪ್ತಾಹದ ಸಂದರ್ಭದಲ್ಲಿ ಅವರು ವೇಷ ಮಾಡಿದ್ದಾರೆ. ಅದಕ್ಕೆ ಕಾರಣ ಇಷ್ಟೇ, ಒಬ್ರು ಸುಮ್ಮನೆ ತಮಾಷೆಗೆ ಹೇಳಿದ್ರು, ನೀನು ಒಂದು ಭಸ್ಮಾಸುರ ಮಾಡಿದ್ರೆ ಹೇಗೆ, ನೀನು ಹಾಸ್ಯದವಲ್ಲ ಅಂತ. ತಮಾಷೆ ಮಾಡಿದವರ ಹತ್ರ ಅವರು ಹೇಳಿದ್ರು, ನಾನು ಭಸ್ಮಾಸುರ ಮಾಡ್ತೇನೆ, ನೀನು ಮೋಹಿನಿ ಮಾಡುತ್ತಿದ್ರೆ ನನ್ನ ಭಸ್ಮಾಸುರ. ಗೋಪಾಲಕೃಷ್ಣ ಆಸರಣ್ಣ ಹೇಳಿದ್ರು, ಮಾಡಿ ನೋಡುವ ಹೇಗಾಗ್ತದೆ ನೋಡುವ ಹೇಳಿದ್ರು. ಸರಿ ಆಯ್ತು, ಅದರ ಪ್ರಯೋಗ ಆಯ್ತು. ಎಷ್ಟೋ ಹಾಸ್ಯಗಾರರು ಇಲ್ಲಿ ಕೇಸರಿ ದಟ್ಟಿ ಕಟ್ಟಿ ಬಣ್ಣದ ವೇಷ ಮಾಡಿದವರಿದ್ದಾರೆ. ಆದ್ರೆ ನಮ್ಮಲ್ಲಿ ಈಗ ಏನಾಗಿದೆ ಅಂತ ಹೇಳಿದ್ರೆ ಅದು ಹೊಸ ವಿಚಾರಗಳಾಗಿ ಬರ್ತಾ ಇದೆ. ಅಂದ್ರೆ ಕಟೀಲು ಎಂಬಂಥದ್ದು ಕೇವಲ ಯಕ್ಷಗಾನ ನಡೆದು ಹೋಗುವಂಥದ್ದಲ್ಲ. ಯಕ್ಷಗಾನದಲ್ಲಿ ಏನೆಲ್ಲ ಪ್ರಯೋಗಗಳಾಗ್ತದೆ ಅಥವಾ ಏನೆಲ್ಲ ಪ್ರಯೋಗಗಳನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ, ಆ ಸಾಧ್ಯತೆಗಳನ್ನು ಶ್ರೀ ಕ್ಷೇತ್ರ ಕಟೀಲಿನ ದೇವಿ ಇಲ್ಲಿಯ ಭಕ್ತರ ಮೂಲಕ ಮಾಡಿಸಿದ್ದಾಳೆ. ಇತ್ತೀಚೆಗೆ ನಾನು ಹರಿಯಾಸನರಲ್ಲಿ ಮಾತಾಡದಿರುವಾಗ ಒಂದು ಹೇಳಿದೆ, ಕಟೀಲು ಮೇಳದಲ್ಲಿ ಈಗ ಅಗರಿ ಭಾಗವತರು ಬರೆದಂತಹ ದೇವಿ ಮಹಾತ್ಮೆಯನ್ನು ನಾವು ಆಡ್ತಾ ಇದ್ದೇವೆ. ಒಂದು ಕಮ್ಮಟದಲ್ಲಿ ಅದು ಆ ತೀರ್ಮಾನ ಆಯಿತು. ಅದಕ್ಕಿಂತ ಮೊದಲು ಸಾಂದರ್ಭಿಕವಾಗಿ ಬಲಿಪ ನಾರಾಯಣ ಭಾಗವತರ ಹಾಡುಗಳನ್ನು ನಾವು ಬಳಸ್ತಾ ಇದ್ದೆವು. ಆದರೆ ಈಗ ಕಟೀಲು ಮೇಳ ಏನಾಗಿದೆ ಅಂತ ಹೇಳಿದ್ರೆ, ಅಗರಿಯವರ ಪ್ರಸಂಗ ಅಂತ ಹೇಳಿಕೊಂಡು ಯಾವುದೋ ಒಂದು ದೇವಿ ಮಹಿಷಾಸುರನನ್ನು ಕೊಂದ ಕೂಡಲೇ ಅಯಗಿರಿ ನಂದಿನಿ ಬಂತು, ಇನ್ನೊಂದು ಇವನನ್ನು ಕೊಂದಾಗ ಕಾಳಿದಾಸ ಫಿಲ್ಮಿನ ಪದ್ಯ ಬಂತು, ಈ ಪದ್ಯಗಳು ಬರ್ತಾ ಇದೆ. ಒಂದು ಪ್ರಸಂಗವನ್ನು ನಾವು ಇಂಥದ್ದು ಅಂತ ಹೇಳಿ ಮಾಡಿ ಆದಮೇಲೆ ಅದನ್ನು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ಕಟೀಲು ಮೇಳದ ದೇವಿ ಮಹಾತ್ಮೆ ಅಂತ ಹೇಳಿದ್ರೆ ಅದು ವರ್ಷದಲ್ಲಿ ದಾಖಲೆಗಳ ದೇವಿ ಮಹಾತ್ಮೆ. ಎಲ್ಲಿಯಾದ್ರೂ ನಾವು ಗಿನ್ನಿಸ್ ರೆಕಾರ್ಡ್ಗೆ ಹಾಕೋದಿದ್ರೆ ನಾವು ಆದಂಥ ದೇವಿ ಮಹಾತ್ಮೆಗಳನ್ನು ನೋಡ್ಬೋದು. ಒಂದು ಸುಮಾರು 10-15 ವರ್ಷಗಳ ಕಾಲ ನಾನು ಕಟೀಲು ಮೇಳದ ಯಕ್ಷಗಾನಗಳು ಅಂತ ಹೇಳಿ ಒಂದು ಸಮೀಕ್ಷೆಯನ್ನೇ ಮಾಡಿದ್ದೇನೆ. ಕಟೀಲು ಮೇಳದಲ್ಲಿ ಆದಂತಹ ಯಕ್ಷಗಾನಗಳು ಯಾವ ಮೇಳದ್ದು, ಎಷ್ಟಾಯಿತು, ಯಾವ ಪ್ರಸಂಗ, ಯಾವ ತಿಂಗಳಲ್ಲಿ, ಅದೇ ರೀತಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ 6 ತಿಂಗಳಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಪ್ರಸಂಗಗಳಾಯಿತು, ದೇವಿ ಮಹಾತ್ಮೆ ಎಷ್ಟಾಯಿತು, ಕಟೀಲು ಕ್ಷೇತ್ರ ಮಹಾತ್ಮೆ ಎಷ್ಟಾಯಿತು, ಎಲ್ಲ ಪ್ರಸಂಗಗಳದ್ದು ಅಲ್ಲಿ ಹೋಗಿ ಅಲ್ಲಿಯ ಪ್ರಬಂಧಕರು ಅಥವಾ ಭಾಗವತರನ್ನು ಕೇಳಿ ಪ್ರತಿ ತಿಂಗಳ ಕೊನೆಯಲ್ಲಿ ಬರ್ಕೊಂಡು ಒಂದು ಸಮೀಕ್ಷೆಯನ್ನು ಮಾಡಿದೆ. ಈಗ ನಮ್ಮ ವಾಟ್ಸಪ್ಪಲ್ಲಿ ಸುಲಭ ಲಭ್ಯ ಆದ್ದರಿಂದ ನಾನು ಅದನ್ನು ಅಲ್ಲಿಗೆ ಸ್ಥಗಿತಗೊಳಿಸಿದ್ದೇನೆ. ಅಂದರೆ ಸುಲಭದಲ್ಲಿ ಸಿಗುವಾಗ ನಾನು ಕಷ್ಟಪಟ್ಟುಕೊಂಡು ಮತ್ತೆ ನಾನು ಆ ವಿಚಾರ ಕೊಡುವಾಗ ಒಂದು ತಿಂಗಳು ಮುಗ್ದಿರ್ತದೆ. ನನಗೆ ಬರುವಾಗ ಅಂದರೆ ಮೇ ತಿಂಗಳಲ್ಲಿ ಮೇಳ ಮುಗಿದ್ರೆ ನಾನು ಅದನ್ನು ಪತ್ರಿಕೆಗೆ ಕೊಡ್ತಾ ಇದ್ದಂಥದ್ದು ಯಕ್ಷಪ್ರಭು ಮತ್ತು ಯುಗಪುರುಷಗಳಿಗೆ ಕೊಡ್ತಾ ಇದ್ದೆ. ಅದು ಜುಲೈ ತಿಂಗಳಿಗೆ ಆಗ್ತಾ ಇತ್ತು. ಅಷ್ಟರಲ್ಲಿ ಈಗ ವಾಟ್ಸಪ್ಪಲ್ಲಿ ಮೇಳ 25ಕ್ಕೆ ಮುಗಿದ್ರೆ 24 ಸಾಯಂಕಾಲವೇ ಎಲ್ಲರ ಕೈಯಲ್ಲಿ ಇರ್ತದೆ. ಸುಮ್ಮನೆ ಅದು ವ್ಯರ್ಥ ಪ್ರಯತ್ನ ಅಂತ ನಾನು ಅದನ್ನೊಂದು ಅಲ್ಲಿಗೆ ಸ್ಥಗಿತಗೊಳಿಸಿದ್ದೇನೆ.
ಈ ರೀತಿಯಾಗಿ ನಾವು ಲೆಕ್ಕ ಮಾಡ್ತಾ ಹೋದರೆ, ಒಂದು ವೇಳೆ ಪ್ರಸಂಗಕರ್ತರ ಹೆಸರುಗಳನ್ನು ಉಲ್ಲೇಖಿಸುತ್ತಾ ನಾವೆಲ್ಲಾದ್ರೂ ಮುಂದುವರಿದ್ರೆ ನಮ್ಮ ಮೇಳದಲ್ಲಿ ಸಾಧ್ಯತೆ ಇದೆ. ಈಗ ದೇವಿ ಮಹಾತ್ಮೆಯ ಎಲ್ಲ ಬ್ಯಾನರ್ಗಳನ್ನು ಹಾಕುವಾಗ ಒಂದು ಕೆಳಗಿಂದ ಒಂದು ಅಗರಿ ಭಾಗವತರದ್ದೊಂದು ಹೆಸರು ಹಾಕಿದ್ರೆ ಅದು ಒಂದು ದಾಖಲೆಯನ್ನಾಗಿ ನಾವು ಇಟ್ಟುಕೊಳ್ಬೋದು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು ಸಾಧ್ಯ ಇರುವುದು ಕಟೀಲು ಕ್ಷೇತ್ರದಲ್ಲಿ ಮಾತ್ರ. ಅಂದ್ರೆ ದಾಖಲೆ ದೇವಿ ಮಹಾತ್ಮೆಗಳು ನಮ್ಮಲ್ಲಿ, ಆದ್ರಿಂದ ನಾವು ಮಾಡಿದ್ರೆ ಅದು ಮುಂದಕ್ಕೆ ಇತರರಿಗೆ ಒಂದು ಮಾರ್ಗದರ್ಶನ ಆಗಬಹುದು ಅಂತ ಹೇಳಿಕೊಂಡು, ಕಟೀಲು ಶಾಲೆಯೂ ಸಹ ನಾವೆಲ್ಲ ಯಕ್ಷಗಾನದ ಪ್ರಾಥಮಿಕ ಹೆಜ್ಜೆಗಳನ್ನು ಕಲಿತದ್ದಲ್ಲಿ ದಿವಂಗತ ವಾಸುದೇವ ಭಟ್, ವಿದ್ವಾನ್ ಪುಚ್ಚಕೆರೆ ಕೃಷ್ಣ ಭಟ್ರು ಇವರ ನೇತೃತ್ವದಲ್ಲಿ, ಅದೇ ರೀತಿಯಲ್ಲಿ ಈಗ ಇರುವಂತಹ ಇವರು ಉಮೇಶ್ ಮೊಯ್ಲಿ, ಇವರೆಲ್ಲ ನಮಗೆ ಯಕ್ಷಗಾನದ ಪ್ರಾರಂಭಿಕ ಗುರುಗಳಾಗಿದ್ದರು. ಆ ಕಾಲದಲ್ಲೇ ಮಕ್ಕಳ ಮೇಳವನ್ನು ಕಟ್ಟಿಕೊಂಡು ದೂರದ ಮುಂಬೈಗೆಲ್ಲ ಹೋಗಿ ಪ್ರದರ್ಶನ ಕೊಟ್ಟವರು ನಮ್ಮಲ್ಲೀಗ ಇಲ್ಲಿ ಕೆಲವರು ಈ ಸಭೆಯಲ್ಲಿ ಇರ್ಬೋದು, ಅಥವಾ ಇದನ್ನು ನೋಡ್ತಾ ಇರ್ಬೋದು, ಅಥವಾ ಕಟೀಲ್ನಲ್ಲಂತೂ ಇದ್ದಾರೆ ಕೆಲವರು. ಆ ಕಾಲದಲ್ಲಿ ಹಾಗೆಲ್ಲ ಪ್ರದರ್ಶನ ಕೊಟ್ಟವರು. ಈ ರೀತಿಯಾಗಿ ಕಲಾಮಾತೆಯಾದಂತಹ ದುರ್ಗೆ ಜತ್ತಿ ಕೃಷ್ಣ ಭಟ್ರು ತಮ್ಮೊಂದು ಹಾಡಿನಲ್ಲಿ ಕಟೀಲು ದೇವಿಯನ್ನು ಬೆಳಗಾಯಿ ತೇಳಮ್ಮ ಜನನಿ ರುದ್ರಾಣಿ, ಬೆಳಗಾಯಿ ತೇಳಮ್ಮ ಜನನಿ, ಕಟೀಲು ಪುರೇಶ್ವರಿ ವರದಿ ಶ್ರೀ ಭ್ರಮರಾಂಬೆ, ಭಾಗವತರು ಬಂದು ಬಯಲಾಟ ಮುಗಿಸುತ್ತಾ ಜಾಗಟೆ ಮತ್ತಳೆ ಹಿಮ್ಮೇಳ ಮೋಹನ ರಾಗದಿ ಪಾಡುತ್ತಾ ಏಳು ನೀನೇಳೆ ಎಂಬುದಾಗಿ ದೇವಿಯನ್ನು ಎಬ್ಬಿಸುವಂಥದ್ದಂದ್ರೆ, ಹಿಂದೆ ನಮ್ಮಲ್ಲೊಂದು ಕ್ರಮ ಇತ್ತು, ಈಗ ಸ್ವಲ್ಪ ದೂರ ಆಗ್ತಾ ಉಂಟು. ಬೆಳಗಿನ ಜಾವದಲ್ಲಿ ಅಥವಾ ಮಂಗಳ ಆದ ಕೂಡಲೇ ರಂಗನಾಯಕ ರಾಜೀವಲೋಚನ ಎಂಬಂಥ ಪದ್ಯವನ್ನು ಹೇಳಿಕೊಂಡು, ಮುಖ್ಯವಾಗಿ ಕಟೀಲಿನಲ್ಲಿ ಆದಾಗ ಕಟೀಲು ದೇವಸ್ಥಾನದ ಒಳಗೆ ಹೋಗಿ ಅಲ್ಲಿ ದೇವರ ಮುಂದೆ ಒಂದು ಪ್ರದರ್ಶನವನ್ನು ನೀಡಿ ಅಲ್ಲಿಂದ ವಾಪಸ್ ಚೌಕಿಗೆ ಬರುವಲ್ಲಿವರೆಗೆ ಆ ಹಾಡನ್ನು ಹಾಡುವಂಥ ಒಂದು ಕ್ರಮ ಇತ್ತು. ನಮ್ಮಲ್ಲಿ ಒಂದಿಬ್ಬರು ಭಾಗವತರಿಗೆ ಹಾಡ್ತಾ ಇದ್ದಾರೆ ಅಪರೂಪಕ್ಕೆ. ಈ ರೀತಿಯಾಗಿ ಅನೇಕ ಕವಿಗಳು ದೇವಿಯ ಕುರಿತಾಗಿ ಹಾಡುಗಳನ್ನು ಬರೆದಿದ್ದಾರೆ. ಅದೆಲ್ಲವೂ ಕಟೀಲು ಕ್ಷೇತ್ರ ಹಾಗೂ ಕಟೀಲು ದೇವಿ ಯಾವ ರೀತಿಯಾಗಿ ಯಕ್ಷಗಾನ ಪ್ರಿಯೆ ಎಂಬಂಥದ್ದನ್ನು ತೋರಿಸ್ತದೆ ಎಂಬುದಾಗಿ ಹೇಳ್ತಾ ಸಮಯದ ಮಿತಿಯಿಂದ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.